ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸಾಧೇನ ಮುಕುಂದ ಶನಾಯ್ತ ರಾಜರಾಜಾಯ ತಿರಿಕ್ತ ರಾಘವೇಂದ್ರ ತಮಾಶ್ರಯ. Rayarabhaktha ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ರಾಯರ MatadaDarshana ಸಂಕಲ್ಪದ ನಲವತ್ತೆರಡನೇ ಒಂದು ದರ್ಶನವನ್ನ ನಾವು ನಿಮಗೆ ಇಲ್ಲಿ ವಿಶೇಷ ದಿವಸ ಅಂದ್ರೆ ಶಿವರಾತ್ರಿಯ ಒಂದು ದಿವಸ ನಾವು ನಿಮ್ಮೆಲ್ಲರಿಗೂ ಕರೆದುಕೊಂಡು ಬಂದಿದ್ದೇವೆ. ವಿಶೇಷವಾದಂತಹ ಒಂದು ಶನೇಶ್ವರ ಸ್ವಾಮಿ ಇಲ್ಲಿದ್ದಾರೆ. ಸತ್ಯ ಶನೇಶ್ವರ, ಕರ್ಮಗಳಿಗೆ ಅಧಿಪತಿಯಾದಂತಹ ಶನೇಶ್ವರನು ಹಾಗೂ ಭವಾನಿ ಚಂದ್ರ ಶಿವನು ಇಲ್ಲಿ ನೆಲೆಸಿದ್ದಾರೆ. ಅದರ ಜೊತೆಗೆ ಒಂದು ವಿಶೇಷ ಅಂದ್ರೆ ರಾಯರು ಕೂಡ ಇಲ್ಲಿ ನೆಲೆಸಿದ್ದಾರೆ. ಸೊ ಇಂತಹ ಒಂದು ಮಹಾಮಹಿಮ ಪುಣ್ಯಸ್ಥಾನದಲ್ಲಿ ನಾವಿಂದು ರಾಯರು ಕರೆಸಿಕೊಂಡು ನಲವತ್ತೆರಡನೇ ದರ್ಶನವನ್ನ ನಮಗೂ ಹಾಗೂ ನಿಮಗೆಲ್ಲರಿಗೂ ತೋರಿಸುವಂತಹ ಭಾಗ್ಯನನ್ನು ಕೊಟ್ಟಿದ್ದಾರೆ. ಅಂತೆಯೇ ರಾಯರಿಲ್ಲದ ಒಂದು ಜಾಗವಿಲ್ಲ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಕಡೆ ಪೂಜೆ ಮಾಡ್ಬೇಕಂತೇಳಿ ಒಂದ್ ಕಡೆ ನೆಲೆಸ್ತೇವೆ, ಅದೇ ಒಂದು ದೇವಸ್ಥಾನ ಆಗುತ್ತೆ. ಮನಸ್ಸು ಕೂಡ ದೇವಸ್ಥಾನ, ಒಂದು ನೆನೆಸ್ಕೊಂಡ್ ನೆನೆಸ್ಕೊಂಡ್ರು ಕೂಡ ಅದು ದೇವಸ್ಥಾನ. ಅಂತೆಯೇ ಈ ಸ್ಥಳದ ಒಂದು ಮಹಿಮೆಯನ್ನ ಹೇಳ್ಕೊಳ್ಳಕ್ಕೆ ನಮ್ಮ ಕಾರ್ಯದರ್ಶಿಗಳಾದ ಸರ್, ನಿಮ್ಮ ಹೆಸರು?
ನಾವು ಟ್ರಸ್ಟಿ ಲಕ್ಷ್ಮೀನಾರಾಯಣ.
ಟ್ರಸ್ಟಿ ಟ್ರಸ್ಟಿಗಳು ಲಕ್ಷ್ಮೀನಾರಾಯಣ ಸ್ವಾಮಿಗಳು ನಮ್ಮ ಹತ್ರ ಮಾತಾಡ್ತಾರೆ. ಇಲ್ಲಿಯ ಒಂದು ಸ್ಥಳದ ಮಹಿಮೆ ಹಾಗೂ ಇಲ್ಲಿನ ಸೇವೆಯನ್ನ ಸಂಪೂರ್ಣವಾಗಿ ತಿಳಿಸ್ತಾರೆ. ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಬಗ್ಗೆ ಮಾತಾಡ್ಬೇಕಂದ್ರೆ ಇಲ್ಲಿ ಫಸ್ಟ್ ಒಂದು ಚಿಕ್ಕದಾಗಿ ಶೀಟ್ ಹಾಕಿ ಇಲ್ಲಿ ನಡೀತಾ ಇದ್ದಿದ್ದು. ಇದರ ಮೂಲ ಪದ್ಮನಾಭ ಹೆಗ್ಡೆ ಅಂತ ಒಬ್ಬರಿದ್ರು, ಅವರು ಇದರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾ ಹಾ
ತದನಂತರ ಅವರು ಕಾಲವಾದ ನಂತರ ನಾವು ಇದನ್ನ ಪುನರ್ಜೀರ್ಣೋದ್ಧಾರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದು ಎಲ್ಲ ನಾವು ಡೆಮಾಲೇಷನ್ ಮಾಡಿ ನಾವು ಹೊಸದಾಗಿ RaghavendraSwamy ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡಿ ಅಲ್ಲಿಂದ ಈಚೆಗೆ ಪ್ರತಿ ಗುರುವಾರ ಈ ಸ್ವಾಮಿಗಳ ಅಭಿಷೇಕ, ಪ್ರಸಾದ ವಿನಿಯೋಗ ಇದನ್ನೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ವಿ. ಇದು ಪ್ರಾರಂಭ ಮಾಡ್ಬೇಕಾದ್ರೆ ನಾವು ನಾವು ಮೂಲ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿಂದ ಅವರು ಅಕ್ಷತೆಯನ್ನ ಕೊಟ್ಟು ಆಶೀರ್ವಾದ ಮಾಡಿ ನಮ್ಗೆ ಆಶೀರ್ವಾದ ಮಾಡಿದ್ರು. ಅದನ್ನ ತಂದು ಹಾಕಿ ನಾವು ಇಲ್ಲಿ ಪ್ರಾರಂಭ ಮಾಡಿದ್ದು. ಬಹಳ ವೇಗವಾಗಿ ಅವರು ಆಶೀರ್ವಾದ ಮಾಡಿ ಕೊಟ್ಟಿದ್ದು, ಬಹಳ ವೇಗವಾಗಿ ಮಾಡಿದ್ರು ಕೆಲಸ, ಬಹಳ ವೇಗವಾಗಿ ನಡೀತು.
ಹಾ
ಪ್ರಾರಂಭನೂ ಮಾಡಿದ್ವಿ, ಜೀರ್ಣೋದ್ಧಾರನೂ ಮಾಡಿದ್ವಿ. ಇವಾಗ ಬಹಳ ಜನ ಇಲ್ಲಿ ಗುರುವಾರ ಸೇರ್ತಾ ಇದ್ದಾರೆ. ಮೊದಲು ಅಷ್ಟು ಜನ ಸೇರ್ತಾ ಇರ್ಲಿಲ್ಲ.
ಹಾ
ಇವಾಗ ಪ್ರತಿ ಗುರುವಾರ ನಮ್ಮ RaghavendraSwamy ಇಲ್ಲಿ ಸೇವೆಗೆ ಬಹಳ ಜನ ಸೇರ್ತಾರೆ. ನಮಗ್ ಭಾರಿ ಸಂತೋಷ ಆಗ್ತೈತೆ. ಇನ್ನ ಅದನ್ನ ಹೆಚ್ಚಿ ಇನ್ನ ಹೆಚ್ಚು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಇವಾಗ ಆರಾಧನೆ ಆರಾಧನೆ ಅಂತ ಅನ್ನೋ ಕಾರ್ಯಕ್ರಮನು ನಾವು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. RaghavendraSwamy ಆರಾಧನೆ ಅದನ್ನು ಸಹ ಸಹ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಸರಿ.
ಅನ್ನದಾಸೋಹ ನಡೀತಾ ಇದೆ, ಈ ನಡ್ಕೊಂಡ್ ಬರ್ತಾ ಇದೆ. ಇಲ್ಲಿ ಇಲ್ಲಿ ಮೂಲ ಪ್ರಾರಂಭ ಇದ್ದಿದ್ದು ಇಲ್ಲಿ ಒಂದು ತಾರೆ ಮರ ಇತ್ತು, ಒಂದು ಚಿಕ್ಕ ಮಂಟಪ ಇದ್ದಿದ್ದು ನಮ್ಮ ಸ್ವಾಮಿಗಳದ್ದು.
ಹಾ ಸರಿ. ಹಾ
ಅದನ್ನು ಕೂಡ ಮತ್ತೆ ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡಿ ಅದು ಕೂಡ ಇಲ್ಲಿ ಆಶೀರ್ವಾದ ಆಗ್ಲಿಲ್ಲ. ಆ ತಾರೆ ಮರ ತೆಗೆದು ಮತ್ತೆ ಬೇರೆ ಕಡೆ ತಾರೆ ಮರ ನೆಟ್ಟು ಅದು ಆ ಮರ ಚಿಗುರಿದ್ರೆ ಮಾತ್ರ ಈ ದೇವಸ್ಥಾನ ನಿರ್ಮಾಣ ಮಾಡ್ಬೇಕು ಅಂತ ಒಬ್ರು ಸ್ವಾಮೀಜಿಗಳು ಹೇಳಿದ್ರು.
ಹಾ ಸೂಚನೆ ಕೊಟ್ಟರು.
ಅದ್ರ ಪ್ರಕಾರ ಈ ಮರ ತೆಗೆದು ಅಲ್ಲಿ ಸಸಿ ತಗೊಂಡೋಗಿ ಅಲ್ಲಿ ನೋಡಿ ನಮ್ಮ ಮುಂದೆ ದೇವಸ್ಥಾನ ಜಾಗ ಇದೆ, ಅಲ್ಲಿ ನೆಟ್ಟು ಅದು ಸುಮಾರು ದಿವಸ ಸಸಿ ಚಿಗುರ್ಲೇ ಇಲ್ಲ.
ಹಾ
ನಮ್ಮ ಇವರು ಒಂದು ದಿವಸ ಹೋಗಿ ಅದನ್ನ, ಅದು ನಮ್ಗೆ ಬಹಳ ಬೇಸರ ಆಗಿತ್ತು, ಹ್ಮ್ ಯಾಕೆ ಚಿಗುರ್ಲಿಲ್ಲ ಅಂದ್ಬಿಟ್ಟು, ಆಶೀರ್ವಾದ ಭಗವಂತನ ಆಶೀರ್ವಾದ ಆಗ್ಲಿಲ್ಲ ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಅನ್ಬಿಟ್ಟು.
ಹಾ
ಇದೇ ಒಂದ್ ದಿವಸ, ಒಂದು ಶನಿವಾರ ದಿವಸ ಇವ್ರು ಹೋಗಿ ಏ ಚಿಗುರ್ ಚಿಗುರ್ತಾ ಇದೆ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸಂತೋಷದ ವಿಷಯ ತಂದ್ರು. ಅವತ್ ಮತ್ತೆ ನಾವೆಲ್ಲ ಹೋಗಿ ಅದನ್ನ ನೋಡಿ ಭಾರಿ ಸಂತೋಷ ಆಯ್ತು. ಅವಾಗ ನಾವು ಈ ದೇವಸ್ಥಾನನ ಪ್ರಾರಂಭ ಮಾಡಿದ್ವಿ. ಇದನ್ನು ಒಳ್ಳೆ ಶಿಲ್ಪಿಗಳು ಇದನ್ನ ಕಟ್ಕೊಟ್ರು. ಅನ್ನದಾನ ಇದು ಪ್ರತಿ ನೋಡಿ ಶುಕ್ ಇದು ಶಿವರಾತ್ರಿ ವಿಶೇಷವಾಗಿ ನಮ್ಮ ಸ್ವಾಮಿಗೆ ಮೊದಲಿನಿಂದನೂ ವಿಶೇಷವಾಗಿ ಶಿವರಾತ್ರಿ ದಿವಸ ನಾಟಕ ಇರುತ್ತೆ.
ಶಿವರಾತ್ರಿ.
ಅದೇ ಪ್ರಾರಂಭ ಮಾಡಿದ್ದು ನಾವು.
ಹಾ ನಾಟಕವಾಗಿ
ಈ ನಾಟಕದಿಂದಾನೇ ಇಷ್ಟು ಹಿರಿಯರು ಇಲ್ಲಿ ಶುರು ಮಾಡಿದ್ದು.
ಬೆಳವಣಿಗೆ ಸಾಧ್ಯ. ಹಾ.
ಆಮೇಲೆ ಬರ್ತಾ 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 ನಾಟಕದ ಹಿಂದಿನ ದಿವಸ ಅನೇಕ ಕಾರ್ಯಕ್ರಮಗಳಿರುತ್ತೆ.
ಹ್ಮ್.
ಆ ವಿಜೃಂಭಣೆಯಿಂದ ನೋಡಿ, ಇವತ್ತು ನಾಳೆ ಶಿವರಾತ್ರಿ, ಇವತ್ತು ಹಿಂದಿನ ದಿನ, ಇವತ್ತು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ.
ಹೌದು.
ಎಲ್ಲ ಊರಿನ ಪ್ರಮುಖ ಬೀದಿಗಳಲ್ಲಿ ಎಲ್ಲಾ ದೇವರುಗಳು ಎಲ್ಲಾ ದೇವರುಗಳನ್ನ ಮೆರವಣಿಗೆ ಮುಖಾಂತರವಾಗಿ ಇವತ್ತು ಎಲ್ಲ
ಮೆರವಣಿಗೆ ಆಗುತ್ತೆ.
ಮೆರವಣಿಗೆ ಹೋಗಿ ಬಂದು ತಿರುಗಿ ನಾಳೆ ಬೆಳಿಗ್ಗೆ ಶಿವ ಶಿವನಿಗೆ ರುದ್ರಾಭಿಷೇಕ ಇರುತ್ತೆ, ಎಲ್ಲಾ ದೇವರಿಗೂ ಅಭಿಷೇಕ ಇರುತ್ತೆ.
ಹಾ. ಹೌದು.
ಅದನ ಅದಾದ ನಂತರ ಸಾಯಂಕಾಲ ನಾಟಕದ ಕಾರ್ಯಕ್ರಮ ಇರುತ್ತೆ. ನಾಟಕದ ಕಾರ್ಯಕ್ರಮ ಅದು ಬೆಳಿಗ್ಗೆ ಮತ್ತೆ ಅನ್ನದಾಸೋಹ ಕಾರ್ಯಕ್ರಮ ಇರುತ್ತೆ. ಅದು ತುಂಬಾ ಜನ ಅನ್ನದಾಸೋಹ, ಸಾವಿರಾರು ಜನ ನಡೆಯುತ್ತೆ ಅನ್ನದಾಸೋಹ.
ಹಾ. ನಡೀತು.
ಈ ರೀತಿ ನಡ್ಕೊಂಡ್ ಬರ್ತಾ ಇದೆ. ಆಮೇಲೆ ನಾವು ಸ್ವಾಮಿ ಜಯಂತಿ ಕೂಡ ಇವಾಗ ನೋಡಿ ಬರ್ತಾ ಇದೆ ಜೂನ್ ಅಲ್ಲಿ.
ಹೌದು,
ಸ್ವಾಮಿ ಜಯಂತಿನೂ ವಿಶೇಷವಾಗಿ ಮಾಡ್ತೀವಿ.
ನಡೆಸ್ತಾ ಇದೆ.
ಭವಾನಿ ಚಂದ್ರಶೇಖರ ಸ್ವಾಮಿಗೂ ಅಷ್ಟೇ ಪ್ರತಿ ಸೋಮವಾರ ಅಭಿಷೇಕ ಅನ್ನದಾಸೋಹ ಅಲ್ಲಿ ನಡೆಯುತ್ತೆ.
ಹ್ಮ್.
ಗುರುವಾರ ಇಲ್ಲಿ ರಾಯರಿಗೆ ಅಭಿಷೇಕ ಅನ್ನದಾಸೋಹ ಇಲ್ಲಿ ನಡೆಯುತ್ತೆ. ಇವ್ರದ್ದು ಚಿನ್ನಪ್ಪ ಸ್ವಾಮಿದು ಜಾತ್ರೆ ಮಾಡ್ತೀವಿ ಕಾರ್ತಿಕ ಮಾಸದಲ್ಲಿ.
ಅದೇ ಇದು ಒಂದು ವಿಶೇಷ ಅನ್ಕೊಂಡೆ. ಇದು ಚಿನ್ನಪ್ಪ ಸ್ವಾಮಿ ಆವರಣ ಅಂತ ಕರೀತಾರೆ, ಅದಕ್ಕೆ ಕಾರಣ
ಹ್ಮ್ ಹ್ಮ್ ಅದೇ ನೋಡಿ ಚಿನ್ನಪ್ಪ ಸ್ವಾಮಿ ಹತ್ ಕಡೆ ಮೂಲ ಹ್ಮ್ ಮೂಲ ಹೌದು.
ಮೂಲ. ಓ ಮೂಲ ಅದರಿಂದ ಪ್ರಾರಂಭ ಆಗಿದ್ದು.
ಅವರು ಅವಧೂತರು.
ಹಾ,
ಅವರು ಬಹಳ ವಿಶೇಷವಾದ ವ್ಯಕ್ತಿತ್ವ ಹೊಂದಿರ್ತಕ್ಕಂಥವ್ರು. ಅವ್ರದ್ದು ಸುಮಾರು ಅವ್ರದ್ದು ಆ ಇನ್ನ ನಮ್ಮ ಪೂರ್ವಿಕರಿದ್ದಿದ್ರೆ ಹೇಳೋರು ಅದ್ರ ಬಗ್ಗೆ.
ಅದು ಪೂರ್ತಿ ಮಾಹಿತಿ ಇರ್ತಾ ಇತ್ತು.
ಚಿನ್ನಪ್ಪ ಸ್ವಾಮಿಗಳು ಅವರು ಅವರು ನಮ್ಮ ಗುರುಗಳ ತರನೇ ಅನ್ಕೊಳ್ಳಿ, ನಮ್ಮ RaghavendraSwamy ಗುರುಗಳು ತರ ಅವ್ರ ತರನೇ ಅವರು
ಹಾ
ಹೊರಗಡೆ ಇದ್ರೆ ಇದ್ದಾಗ ಒಂದು
ಮಹಾ ಹ್ಮ್
ಹಾ
ಎಲ್ಲಾದ್ರೂ ಮಲಗಿದ್ರೆ ಕೈ ಕಾಲುಗಳೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಬೇರ್ಪಟ್ಟಿರೋದು.
ಅದ್ರಲ್ಲಿ ಹಿರಿಯರು ಹೇಳ್ತಾ ಇದ್ರು.
ಹಾ ಹಾ
ಹಿರಿಯರು ಹೇಳ್ತಾ ಇದ್ದು. ಯಾಕಂದ್ರೆ ಇವಾಗ ನೀವು ಸ್ವಾಮಿ ನಿಮ್ಮನ್ನ ಅಲ್ಲಿ ನೋಡಿದ್ವಿ ಅಂದ್ರೆ ಅವ್ರು ಮತ್ತೆ ಇಲ್ಲಿ ಇರೋರು ಅಂತ, ನಿಮ್ಮನ್ನ ಅಲ್ಲಿ ನೋಡ್ಬಿಟ್ಟು ಬಂದ್ವಿ ಅಂತ ಹೇಳೋರಂತೆ.
ಹಾ
ಪವಾಡ ಪುರುಷರು ಅವರು.
ಹೌದು
ಅವ್ರದೇ ಇಲ್ಲಿ ಇವತ್ತೂ ಚಿನ್ನಪ್ಪ ಸ್ವಾಮಿ ಆವರಣ ಅಂದ್ರೇನೆ ಈ ಇದೆಲ್ಲ ಅರ್ಥ ಆಗೋದು.
ಹೌದು.
ಚಿನ್ನಪ್ಪ ಸ್ವಾಮಿ ಆವರಣದಲ್ಲಿ ಇಷ್ಟು ದೇವರುಗಳು ನೆಲೆಸಿದ್ದಾರೆ. ಹ್ಮ್
ಒಂದು ಮಹತ್ತರವಾದ ಒಂದು ಚಿನ್ನಪ್ಪ ಅವರು ಒಂದು
ಹ ಇಲ್ಲಿ ನಾವು ಪ್ರತಿ ಶಿವರಾತ್ರಿಗೂ ಒಂದು ಒಂಬತ್ತು ದಿವಸ ವ್ರತ ಆಚರಣೆ ಮಾಡ್ತೀವಿ.
ಹಾ
ಈ ತರ ಮಾಲೆ ಹಾಕೊಂಡು ಈ ಶಬರಿಮಲೆ ಯಾವ ತರ ವ್ರತಾಚರಣೆ ಮಾಡ್ತಾರೆ ಆ ತರ ಒಂಬತ್ತು ದಿವಸ ಮಾಲೆ ಧಾರಣೆ ಮಾಡ್ಬಿಟ್ಟು ಎಳ್ಳು ದಿ ಎಳ್ಳು ಬತ್ತಿಗಳನ್ನ ಅಂಟಿಸ್ತೀವಿ ಒಂಬತ್ತು ದಿವಸ.
ಒಂದು ರಥ ಮಾಡ್ತಾರೆ. ಹ್ಮ್. ಅಣಿಸಿ.
ಯಾಕಂದ್ರೆ ಒಂಬತ್ತು ದಿ ಒಂಬತ್ತನೇ ದಿವಸ ಶಿವರಾತ್ರಿ ದಿವಸ ನಾಟಕ ಇರುತ್ತೆ.
ಹಾ.
ಆ ನಾಟಕನ ಬಹಳ ಶ್ರದ್ಧೆಯಿಂದ ಆಡ್ಬೇಕು, ಭಕ್ತಿ ಪ್ರಧಾನವಾದ ನಾಟಕ. ಅದಕ್ಕೆ ಮೊದಲಿನಿಂದಲೂ ಕೂಡ ಮಾಲೆ ಹಾಕಿ ಒಂದು ವ್ರತಾಚರಣೆ ಮಾಡಿ ಆ ಯಪ್ಪನ ಕತೆ ನಾಟಕ ಆಡ್ಬೇಕು ಅಂತ ಅದೊಂದು ಪ್ರತೀತಿ ಹಿರಿಯರು ಮೊದಲು ಮಾಡಿದ್ದಾರೆ.
ಹೇಳ್ಬೇಕು ಹೇಳ್ಬೇಕು. ಹಾ
ಸುಮಾರು ಜನ ಎಲ್ಲ ಮಾಲೆ ಹಾಕ್ತಾರೆ.
ಹಾ
ಮಾಲೆ ಹಾಕ್ಮೇಲೆ ಎಲ್ಲ ಇಲ್ಲಿ ಅನ್ನ ದಾಸೋಹ ಕಂಟಿನ್ಯೂ ನಡೀತಾ ಇರುತ್ತೆ.
ಈಗ ಆರು ದಿವಸ ಆಯ್ತು ಇವತ್ತಿಗೆ.
ಹ್ಮ್ ಇವತ್ತು.
ಹಾ,
ಆಗ್ಲಿಲ್ಲ ಕಂಟಿನ್ಯೂಸ್.
ಹ್ಮ್
ಒಂದು ಶ್ರದ್ಧಾ ಭಕ್ತಿಯಿಂದ ಆ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಮ್ ಹ್ಮ್
ಒಂಬತ್ತು ದಿವಸ ವ್ರತ ತಗೊಂಡು ಆ ಸ್ವಾಮಿಯನ್ನ ವ್ರತ ಮಾಡ್ಕೊಂಡು ಆ ಮೆಚ್ಚಿಸ್ಲಿಕ್ಕೆ ನೀವೊಂದು ವ್ರತವನ್ನ ಮಾಡ್ತಿದ್ದೀರಾ.
ಹ್ಮ್
ಮತ್ತೆ ಅನ್ನದಾಸೋಹ ನಡೀತಾ ಇದೆ.
ಹ್ಮ್
ಇಂಥ ವಿಜೃಂಭಣೆ ದಿವಸನೇ ನಾನು ಬಂದಿದ್ದೇನೆ.
ಹ್ಮ್.
ರಾಯರನ್ನ ದರ್ಶನ ಮಾಡಿ, ಶನೇಶ್ವರ ಸ್ವಾಮಿಯ ಒಂದು ದರ್ಶನ ಮಾಡಿ, ಆ ಚಂದ್ರಶೇಖರ ಭವಾನಿ ಶಂಕರನ್ನ ನೋಡಿ ತುಂಬಾ ಧನ್ಯವಾದಗಳು. ಇಂಥ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.